ಸ್ಟೇಟ್ ವ್ಯಾಪ್ತಿಯಲ್ಲಿ ನಾವು ಕೆಲವು ಆ್ಯಕ್ಟಿವಿಟಿಗಳನ್ನು ನಾವು ತೊಗೊಂಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ನಾವೊಂದು ಡ್ರಗ್ ಪೆಡ್ಲರ್ಸ್ ಪೆರೇಡನ್ನು ಮಾಡಿದ್ವಿ. ಅದರಲ್ಲಿ ಸುಮಾರು 200ರಷ್ಟು ಜನ ಡ್ರಗ್ ಪೆಡ್ಲರ್ಸು ಭಾಗವಹಿಸಿದ್ರು. ಕಳೆದ 10 ವರ್ಷಗಳಲ್ಲಿ ಯಾವ್ಯಾವ ಕೇಸ್ಗಳಲ್ಲಿ ಡ್ರಗ್ ಪೆಡ್ಲಿಂಗ್ ಮಾಡುವಂಥವ್ರು ಇಲ್ಲಿ ಸ್ಥಾನಿಕವಾಗಿ, ಅಂದರೆ ಹುಬ್ಳಿ, ಧಾರವಾಡ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ವಾಸ ಮಾಡ್ತಾರೆ, ಅವ್ರನ್ನೆಲ್ಲ ಲೊಕೇಟ್ ಮಾಡಿ ಒಂದು ಪರ್ಟಿಕ್ಯುಲರ್ ಡೇ ಅವ್ರನ್ನೆಲ್ಲ ವಶಕ್ಕೆ ತೊಗೊಂಡು ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂಥ ಕೆಲಸ ಮಾಡಿದ್ವಿ. ಸೊ ಅದರಲ್ಲಿ ಆ ಎಲ್ಲ ವ್ಯಕ್ತಿಗಳ ಮೇಲೆ ನಾವು ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ಸು ಮಾಡಿರುವಂಥದ್ದು ಮಾಡಿದ್ವಿ. ಅದ್ರ ಜೊತೆಗೆ ಅವ್ರದ್ದು ಡೋಸಿಯರ್ಸನ್ನು ಓಪನ್ ಮಾಡಿ ಠಾಣೆಗಳಲ್ಲಿ ಮೇಂಟೈನ್ ಮಾಡಿದ್ವಿ. ಮೊದಲೇನಾಗ್ತಿತ್ತು, ಡ್ರಗ್ ಪೆಡ್ಲರ್ಸ್ಗೆ ಯಾವುದೇ ಒಂದು ಪರ್ಟಿಕ್ಯುಲರ್ಲಿ ರೌಡಿ ಶೀಟ್ ಆಗಲಿ ಅಥವಾ MOB card ಆಗಲಿ ಎರಡೂ ಮೇಂಟೈನ್ ಮಾಡಲಿಕ್ಕೆ ನಮ್ಮಲ್ಲಿ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ ಇನ್ಫ್ಯಾಕ್ಟ್. ಸೊ ನಾವು ಡೋಸಿಯರ್ಸ್ ಅಂದರೆ ಅದರಲ್ಲಿ ಅವ್ರದ್ದೆಲ್ಲ ಕಂಪ್ಲೀಟ್ ಡೀಟೇಲ್ಸು, ಅವ್ರ ಅಸೋಸಿಯೇಟ್ಸ್ ಯಾರು, ಅವ್ರ ಪ್ರೊಕ್ಯೂರ್ಮೆಂಟ್ ಎಲ್ಲಿಂದ ಮಾಡ್ತಾರೆ, ಅವ್ರ ಫೋನ್ ನಂಬರ್ ಏನು, ಅವ್ರದ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನು, ಸೊ ಎಲ್ಲ ಪ್ರತಿಯೊಂದು ಡೀಟೇಲ್ಸನ್ನು, ಮೊಬೈಲ್ ನಂಬರನ್ನು, ಅವ್ರದ್ದು ಮನೆ ಲ್ಯಾಟ್ ಲಾಂಗ್ ಅಂದರೆ ಮನೆ ಲೊಕೇಶನನ್ನು ಪ್ರತಿಯೊಂದು ಫೈಂಡ್ ಔಟ್ ಮಾಡುವಂಥದ್ದು ಮತ್ತು ಪೀರಿಯಾಡಿಕ್ಕಾಗಿ ಆ ಎಲ್ಲ ಟೆಕ್ನಿಕಲ್ ಇನ್ಪುಟ್ಸ್ನ ಫಾಲೋ ಅಪ್ ಮಾಡುವಂಥದ್ದು. ಸೊ ಇದನ್ನು ಮಾಡಲಾಗಿತ್ತು. ಮುಂದುವರೆದು ಎರಡು ಗಾಂಜಾ ಪ್ರಕರಣಗಳನ್ನು ನಾವು ಇತ್ತೀಚೆಗೆ ಒಂದು ಬೆಂಡಿಗೆರೆ ಮತ್ತು ಇನ್ನೊಂದು ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಯಾರ್ಯಾರು ಕೇವಲ ಗಾಂಜಾ ಪೆಡ್ಲಿಂಗ್ ಮಾಡುವಂಥವ್ರು ಅಷ್ಟೇ ಅಲ್ಲ, ಅವರಿಗೆ ಹಣಕಾಸಿನ ಸಪೋರ್ಟ್ ಯಾರು ಮಾಡ್ತಿದ್ರು, ವಾಹನ ಯಾರು ಕೊಡ್ತಾಯಿದ್ರು, ಮತ್ತು ಕನ್ಸ್ಯೂಮರ್ಸು ಅಂತ ಬಂದು ತೊಗೊಂಡು ಅದೇ ಕ್ವಾಂಟಿಟಿ ಸ್ವಲ್ಪ ಕ್ವಾಂಟಿಟಿಯನ್ನು ಮತ್ತು ಸಬ್ ಇನ್ನು ಬೇರೆ ಕನ್ಸ್ಯೂಮರ್ಸಿಗೆ ಮಾರಾಟ ಮಾಡುವಂಥದ್ದು, ಮತ್ತು ಎಲ್ಲಿಂದ ಸಪ್ಲೈ ಬರ್ತಾ ಇತ್ತು, ಈ ಥರ ಒಂದು ಸಮಗ್ರವಾದ ತನಿಖೆಯನ್ನು ಮಾಡಿ ಎರಡು ಪ್ರಕರಣಗಳಲ್ಲಿ ಒಟ್ಟು 23 ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಮುಂದುವರೆದು ಯಾರ್ಯಾರು ಈ ಗಾಂಜಾ ಪೆಡ್ಲಿಂಗ್ ಇರ್ಬೋದು, ಗಾಂಜಾ ಕನ್ಸಂಪ್ಷನ್ ಹಾಟ್ಸ್ಪಾಟ್ಸನ್ನು ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಸೊ ಅದು ಶಾಲಾ ಕಾಲೇಜುಗಳಿರುವಂಥ ಕಡೆ ಇರ್ಬೋದು, PGಗಳಿರುವಂಥ ಕಡೆ ಇರ್ಬೋದು, ಆಮೇಲೆ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ಈ ಲೇಬರ್ ವರ್ಕ್ ಮಾಡುವಂಥವ್ರು ಮೊದಲು ನಾವು ಗಮನಿಸಿದಂಗೆ ಕುಡಿದು ಬಿಡೋರು, ಮೈನೋವಾಗಿದೆ ಅಂತ ಕುಡಿದು ಬಿಡೋರು. ಇವಾಗ ಗಾಂಜಾ ಸೇವನೆ ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಯಾವ್ಯಾವ ಹಾಟ್ ಸ್ಪಾಟ್ ಇದ್ದಾವೆ, ಎಲ್ಲಿ ಪೆಡ್ಲರ್ಸ್ ಆ್ಯಕ್ಟಿವಿಟಿ ಜಾಸ್ತಿ ಇದೆ, ಎಲ್ಲಿ ಸ್ಟೂಡೆಂಟ್ ಕಮ್ಯುನಿಟಿ ಮೂವ್ಮೆಂಟ್ ಜಾಸ್ತಿ ಇದೆ, ಆ ಎಲ್ಲದನ್ನು ನಾವು ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಒಂದು ಸಮಗ್ರವಾಗಿ ಹುಬ್ಳಿ ಧಾರವಾಡ ನಗರವನ್ನು ಡ್ರಗ್ ಮುಕ್ತ ಮಾಡಲಿಕ್ಕೆ ಮಾಡೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಪ್ರಾರಂಭ ಆಗಿದೆ. ಅದೇ ರೀತಿ ರೌಡಿ ಶೀಟರ್ಗಳೇನಿದ್ದಾರೆ ಅವ್ರ ಮೇಲೆ ನಮ್ಮ ಹಿಂದಿನ ಮೇಡಮ್ ರೇಣುಕಾ ಸುಕುಮಾರ್ ಅವರು ಇದ್ದಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರ ಮೇಲೂ ಕ್ರಮ ತಗೊಂಡಿದ್ದಾರೆ ಮತ್ತು ಬೈಂಡಿಂಗ್ ಓವರನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಕೇವಲ ಐಸೋಲೇಟೆಡ್ ಆಗಿ ರೌಡಿಗಳನ್ನ ನೋಡೋದಲ್ಲ, ಗ್ಯಾಂಗ್ಸ್ ರೀತಿಯಲ್ಲಿ ಆಪ್ರೇಟ್ ಆಗ್ತಾ ಇರ್ತವೆ. ಆಮೇಲೆ ಅಫೆನ್ಸ್ಗಳು ಆಗುವಂಥ ಸಂದರ್ಭದಲ್ಲಿ ಜೊತೆಗೆ ಬಂದ್ಬಿಟ್ಟು ಒಂದು ಲೂಸ್ ಗ್ರೂಪ್ ಟೈಪ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದೆಲ್ಲ ಆಳವಾಗಿ ಅಧ್ಯಯನ ಮಾಡ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ನಮ್ಮ ಕ್ರೈಮ್ ಕಾನ್ಸ್ಟೇಬಲ್ಸು ಮತ್ತು ನಮ್ಮ ವಾರೆಂಟ್ ಡ್ಯೂಟಿ ಮಾಡುವಂಥ, ಪ್ರೋಸೆಸ್ ಡ್ಯೂಟಿ ಅಂತ ಕರಿತೀವಿ. ಸುಮಾರಷ್ಟು ಜನ ರೌಡಿ ಶೀಟರ್ಸ್ ಮೇಲೆ ವಾರೆಂಟ್ಸ್ ಪೆಂಡಿಂಗ್ ಇರ್ತಾರೆ. ಕೆಲವರು ಔಟ್ ಆಫ್ ವೀವ್ ಅಂತ ಕರಿತೀವಿ, ಆ ಕೆಟಗರಿಯಲ್ಲಿ ಭಾಳಷ್ಟು ಜನ ಇರ್ತಾರೆ. ಸೊ ಸಂಪೂರ್ಣವಾಗಿ ಯಾವುದೇ ಒಂದು ರೌಡಿ ಚಟುವಟಿಕೆ ಮಾಡ್ತಿರುವಂಥವ್ರು ಯಾರಿದ್ದಾರೆ, ಅವರೆಲ್ಲರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಮತ್ತು ಅಗತ್ಯ ಕಾನೂನು ಕ್ರಮ ಅವ್ರ ಮೇಲೆ ಜಾರಿ ಮಾಡುವಂಥದ್ದು. ಮತ್ತು ಮೊದಲು ಈ ರೌಡಿ ಶೀಟರ್ಸು ಅಥವಾ ಈ ಅಫೆಂಡರ್ಸ್ ಏನಿದ್ದಾರೆ, ಪ್ರಾಪರ್ಟಿ ಅಫೆಂಡರ್ಸ್, ಡಕಾಯಿತಿ, ಎಲ್ಲರಿಗೂ ಒಂದೊಂದು ಮೋಡಸ್ ಆಪರೆಂಡಿ ಅಂತ ಇರ್ತಿತ್ತು. ಸೊ ಇಂಥ ಚಟುವಟಿಕೆ ಮಾತ್ರ ಇವ್ರು ಮಾಡ್ತಾರೆ ಅಂತ. ಇವಾಗ ಆ ಥರದ್ದು ಯಾವುದೇ ಒಂದು ಲೈನ್ ಇಲ್ಲ, ಬಾರ್ಡರ್ ಹಾಕ್ಕೊಂಡು ಅವ್ರು ಕೆಲಸ ಮಾಡ್ತಾ ಇಲ್ಲ. ಹಣ ಗಳಿಸಲಿಕ್ಕೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಮತ್ತು ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಎಲ್ಲೆಲ್ಲಿ ಸಾಧ್ಯತೆ ಇದೆ, ಎಲ್ಲ ಪ್ರಯತ್ನಗಳನ್ನು ಮುಂದಾಗ್ತಿರುವಂಥದ್ದು ನಾವು ಗಮನಿಸಿದ್ದೀವಿ. ಅದೇ ರೀತಿ ಪೊಲೀಸ್ ಘಟಕಗಳ ನಡುವೆ ಗೊಂದಲ ಉಂಟು ಮಾಡಲಿಕ್ಕೆ ನಮ್ಮಲ್ಲಿ ಅಫೆನ್ಸ್ ಮಾಡಿಬಿಟ್ಟು.